Hi friends, welcome to my channel Thriveni Vlogs. ಇವತ್ತು ನಾನು ಪುರದಮ್ಮ ದೇವಸ್ಥಾನದ ಬಳಿ ಇದ್ದೀನಿ. ಇಲ್ಲಿ ನಮ್ಮದೇ ಜಾಗದಲ್ಲಿ ಒಂದು ಮಟನ್ ಶಾಪನ್ನು ತಮ್ಮ ಹೊಸ ಬಿಸ್ನೆಸ್ ಆರಂಭಿಸ್ತಿದ್ದಾನೆ. ಸೊ ಹಾಗಾಗಿ ಓಪನ್ ಮಾಡಿದ್ದಾನೆ. ಇವತ್ತೆಲ್ಲ ಓಪನಿಂಗ್ ಸೆರೆಮನಿ ಇದೆ. ಸೊ ಸಿಂಪಲ್ ಆಗಿ ಒಂದು ಏನು ಶಾಪ್ ಅಂಗಡಿ ಅಂತ ಹೇಳ್ಬೋದು. ಮತ್ತು ಆಫೀಸ್ ರೂಮ್ ಇದೆ, ಮತ್ತು ವರ್ಕರ್ಸ್ಗೆಲ್ಲ ಉಳ್ಕೊಳಕ್ಕೆ ಆ ಕಡೆ ಒಂದು ಹಾಲ್ ಇದೆ. ಇದನ್ನ ಆಫೀಸ್ ರೂಮ್ ಪರ್ಪಸ್ಗೆ ಅಂದ್ಬಿಟ್ಟು ಈ ರೀತಿ ಮಾಡಿದ್ದಾರೆ. ಸೊ ಏನೆಲ್ಲ ಪೂಜೆ ನಡೆಯುತ್ತೆ ಅದನ್ನೆಲ್ಲ ರಾ ಹಾಗೇನೆ ಕ್ಲಿಪ್ಸನ್ನು ತೆಗೆದು ಒಂದು ವ್ಲಾಗ್ ರೂಪದಲ್ಲಿ ಕೊಡೋಣ ಅಂದ್ಬಿಟ್ಟು ನಿಮಗೆ ಈ ಒಂದು ವಿಡಿಯೋನ ಮಾಡ್ತಿದ್ದೀನಿ. ಇವಾಗ ನನ್ನ ತಮ್ಮನ ಮಗಳು ಮನಸ್ವಿ ಗೌಡ ಅಂತ, ಅವಳು ಸ್ವಲ್ಪ ಮಾತಾಡ್ತಾಳಂತೆ. ಅವಳದು ಕ್ಯೂಟ್ ಕ್ಲಿಪ್ಸ್ ಇದೆ. ಸೊ ಅದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ, ಬನ್ನಿ ನೋಡೋಣ. ಅದಾದಮೇಲೆಲ್ಲ ಯಾವ ರೀತಿ ಇದೆ, ಇದೆಲ್ಲ ಮಟನ್ ಕಟ್ ಮಾಡೋದಕ್ಕೆ ಒಂದು ವ್ಯವಸ್ಥೆ ಇರ್ಬೋದು, ಯಾವ ರೀತಿ ಇದೆ ಅನ್ನೋದನ್ನು ಸಹ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ, ಬನ್ನಿ. ನನ್ನ ತಮ್ಮನ ಮಗಳು ಮುದ್ದಿನ ಸೊಸೆ ಮನಸ್ವಿ ಅಂತ.
ಪೂಜಂ ಕರಿಷ್ಯೆ. ಓಂ ಗಣಾಧಿದೇಶಂ ವಿದ್ಮಹೇ ವಿದ್ಯಾಚ ವಕ್ರತುಂಡಾಯ ಧೀಮಹಿ ಧೀಮಹಿ ತಯೋ ಇದ ಪ್ರಚೋದಯಾತ್.
ಪುರದಮ್ಮನ್ನ ಈ ರೀತಿ ಪೂಜಿದೀವಿ. ಕಳ್ಸಿದ್ಮೇಲೆ ನೋಡಿ, ಆ ತಾಳಿ ಹಾಕಿ ಪೂಜೆ ಮಾಡಿದ್ರೆ ತಾಯಿ ಪುರದಮ್ಮ ಆಹ್ವಾನ ಆಗುತ್ತೆ. ಇದು ದೊಡ್ಡಮ್ಮನ ಕಳಸ, ಮತ್ತೆ ಇದು ಚಿಕ್ಕಮ್ಮನ ಕಳಸ. ಇವತ್ತು ಬೇರೆ ಬೇರೆ ಕಳಸ ಉಡೇನೆ ಐನಾರು ಪೂಜೆ ಮಾಡಿದ್ದಾರೆ. ಈ ರೀತಿ ಸಿಂಪಲ್ ಆಗಿ ಅಂಗಡಿ ಓಪನ್ ಇತ್ತಲ್ಲ, ಹಾಗಾಗಿ ಪೂಜೆ ಮಾಡಿರೋದು. ಅಡ್ಡೆ ಪೀಠನೇನು ಹೊರಡಿಸಿಲ್ಲ, ಇದೇ ಹಿಂಗೆ ತಾಳಿನೇ ಇದು ಮಾಡಿಬಿಟ್ಟು ಸಿಂಪಲ್ ಆಗಿ ಪೂಜೆ ಮಾಡಿದ್ವಿ. ನಾವು ಯೂಶ್ವಲಿ ಮನೇಲೆಲ್ಲ ಪುರದಮ್ಮಂಗೆ ಏನಾರು ಕೋಳಿ ಕುಯ್ದು ಎಡೆ ಇಕ್ಕದಾದ್ರೆ ಒಂದೇ ಕಳಸಕ್ಕೆ ಎರಡು ತಾಳಿಯನ್ನು ಕಟ್ಟಿ ಮಾಡ್ತಿದ್ವಿ. ಇವತ್ತು ಪೂಜಾರು ಈ ರೀತಿ ತುಂಬಾ ನೀಟಾಗಿ ಸಿಂಪಲ್ ಆಗಿ ಚೆನ್ನಾಗಿ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಈ ರೀತಿನೂ ಕೂಡ ಮಾಡ್ಬೋದು. ಬೇವಿನ ಸೊಪ್ಪು ಮತ್ತೆ ಒಂಬಾಳೆಯನ್ನ ಹಾಕಿ ಹಿಂಗೆ ಪೂಜೆ ಇರ್ತಕ್ಕಂಥದ್ದು. ನಾನು ಬಂದು ಪೂಜೆಗೆ ಕುತ್ಕೊಂಡೆ. ಚಿಕ್ಕಮ್ಮ ಅಪ್ಪಣೆ ಕೊಡ್ತು ಬಲ್ಗಡೆ, ಖುಷಿ ಆಯಿತು. ದೇವರು ಅಂದರೆ ನನ್ಗೆ ಯಾವಾಗಲೂ ಒಂದು ಪ್ರೀತಿನೇ. ತಾಳಿ ಯಾವಾಗಲೂ ಅಷ್ಟೇ ನಮ್ಮ ಮನೆಯಲ್ಲಿರುತ್ತೆ, ಸೊಪ್ಪಿನ ಅಡಿಯಲ್ಲಿ. ಜಾತ್ರೆಯಲ್ಲೆಲ್ಲ ಈ ತಾಳಿ ಎಲ್ಲ ಹಾಕಿ ಪೀಠದ ಮೇಲೆ ಪೂಜಿದ್ರೇನೆ ದೇವರು ಹೊರಡೋದು. ಈ ತಾಳಿ ಮೇಲೆ ಅಷ್ಟೇನೆ, ದೇವರು ಕಳ್ಸಿದ ಮೇಲೆ ಮಾತ್ರ ಆಹ್ವಾನ ಆಗೋದು. ಪುರದಮ್ಮ ಯಾರ ಮೈ ಮೇಲೆಲ್ಲ ಬರೋದಿಲ್ಲ. ಇದು ಹಿಂದಿಂದ ನಡೆದುಕೊಂಡು ಬಂದಿರೋದು ಬಹಳಷ್ಟು ಜನಕ್ಕೆ ಗೊತ್ತಿರಲ್ಲ. ಹಾಗಾಗಿ ಒಂದು ಕ್ಲಾರಿಟಿಯನ್ನು ಕೊಡ್ತಾ ಇದ್ದೀನಿ.
ಒಂದು ಫೋಟೋ ಇಲ್ಲೇ ಇದೆ.
ಪೂಜೆ ಮಾಡ್ದಾ?
ಹಾ, ಮಾಡಿ. ನಾವಿವತ್ತು ಮಟನ್ ಅಂಗಡಿ ಪೂಜೆ ಮಾಡಿದ್ದೀವಿ.
ಹೌದಾ, ಸರಿ. ಫ್ರೆಂಡ್ಸ್, ಸಾಂಬ್ರಾಣಿ ಎಲ್ಲ ಹೊಗೆ ಎಲ್ಲ ಹಾಕ್ತಿದ್ದಾರೆ. ಇವ್ರು ಏನ್ ಮಾಡ್ತಿದಾರೆ ನೋಡಿ ಹುಡುಗರು, ಇರೋ ಬರೋ ಕಾರಿಗೆಲ್ಲ ಹೊಗೆ ಹಾಕ್ತಿದ್ದಾರೆ. ಇದೆಲ್ಲ ಏನ್ ಏರಿಯಾ ನೋಡ್ತಾ ಇದ್ರಲ್ಲ, ಇದೆಲ್ಲ ಮಟನ್ ಅನ್ನ ಕಟ್ ಮಾಡೋದಕ್ಕೆ ಇದು ಮಾಡೋದಕ್ಕೆ ಸ್ಪೇಸು. ಮಾರ್ಬಲ್, ಇದು ಮಾರ್ಬಲ್ ಅಲ್ಲಿ ಮಾಡಿಸಿರೋದು ಶಾಪ್. ಸಿಂಪಲ್ ಆಗಿ ಈ ರೀತಿ ಮಾಡಿರ್ತಕ್ಕಂಥದ್ದು.
ಅಡ್ರೆಸ್ ಎಲ್ಲ ಎಲ್ಲಿ ಬರುತ್ತೆ ಏನು ಅಂದ್ಬಿಟ್ಟು ಇವಾಗ ನಿಮಗೆ ತೋರಿಸ್ತೀನಿ ನೋಡಿ. ಪುರದಮ್ಮ ದೇವಸ್ಥಾನಕ್ಕೆ ಬರ್ತಿರಲ್ವಾ, ಅಲ್ಲಿ ಆರ್ಚ್ ಇದೆ ನೋಡಿ, ಅದರ ಪಕ್ಕದಲ್ಲೇ ಒಂದು ರೋಡ್ ಹೋಗುತ್ತಲ್ವಾ ಮೇಲೆ. ಸೊ ಅಲ್ಲಿ ಸೀದಾ ಮೇಲ್ಗಡೆ ಬಂದ್ರೆ SKS mutton ಹಾಲ್ ಅಂದ್ಬಿಟ್ಟು ಯಾರು ಕೇಳಿದ್ರು ಹೇಳ್ತಾರೆ. ಮತ್ತೆ ಸ್ವಲ್ಪ ಹಿಂದೆ ಬಂದ್ರೆ ನಿಮ್ಗೆ ಕಾಣುತ್ತೆ ಕೂಡ, ನಮ್ಮದೇ ಜಾಗದಲ್ಲಿ ಮಾಡಿರ್ತಕ್ಕಂಥದ್ದು. ಯೋಗಣ್ಣ ಅಂತ ನಮ್ಮ ಪಕ್ಕದವರು, ಮಲಕ್ನಳ್ಳಿಯವರು. ತಾತ ಮುತ್ತಾತನ ಕಾಲದಿಂದಲೂ ಅವ್ರ ಫ್ಯಾಮಿಲಿಯವರೆಲ್ಲ ನಮ್ಮ ಫ್ಯಾಮಿಲಿಗೆ ಆಪ್ತರು. 13,000 ಆಯ್ತಂತೆ CCTV. ಇವಾಗ ನನ್ನ ತಮ್ಮ ಮಾತಾಡ್ತಾನೆ, ಮತ್ತೆ ಅವರ ಜೊತೆಗಿರುವವರು ಅವರ ಪಾರ್ಟ್ನರ್ಸು 3 ಜನ ಸೇರಿ ಒಂದು ಹೊಸದು ಏನೋ ಒಂದು ಶಾಪನ್ನು ಮಾಡಿ ಒಂದು ಬಿಸ್ನೆಸ್ ಮಾಡಬೇಕು ಅಂದ್ಬಿಟ್ಟು ಮಾಡ್ತಿದ್ದಾರೆ. ಸೊ ಅವ್ರಿಗೆ ಮೊದಲನೇದಾಗಿ 3 ಜನಕ್ಕೂ ನಾನು ವಿಶ್ ಮಾಡ್ತಾ ಒಂದೆರಡು ಮಾತನ್ನ ಆಡಿಸ್ತಾ ಇದ್ದೀನಿ.
ನಮಸ್ಕಾರ ಸ್ನೇಹಿತರೆ, ನಾವು ನಿಮ್ಮ ದರ್ಶನ್ ಮಾತನಾಡ್ತಿರೋದು ಪುರದಮ್ಮ ದೇವಸ್ಥಾನ. ಸ್ನೇಹಿತರೆ, ನಾವೀಗ ಇಲ್ಲಿ ಪುರದಮ್ಮ ದೇವಸ್ಥಾನ ಹತ್ರ ಕೋಳಿ ಸಿಗುತ್ತೆ, ಹಂದಿ ಸಿಗುತ್ತೆ, ಆದ್ರೆ ಇದು ಮೇಕೆ, ಆಡು, ಕುರಿ ಈ ಥರದ್ದು ಯಾವುದೇ ಪ್ರಾಣಿಗಳು ಸಿಗ್ತಿರ್ಲಿಲ್ಲ. ಅಂದ್ರೆ ಈಗ ಮಟನ್ ಆರ್ಡರ್ ಮಟನ್ ಏನು ಕಟ್ ಮಾಡಿ ಕೊಡ್ತಾರೆ, ಹೊರಗಡೆಯಿಂದ ಮಟನ್ ಬರ್ತಾ ಇತ್ತು. ಸೊ ನಾವು ಅದೊಂದು ಬರೋ ಪಬ್ಲಿಕ್ಸಿಗೆ ಒಂದು ಅನುಕೂಲ ಆಗಲಿ ಅನ್ನೋ ಒಂದು ಪರ್ಪಸ್ಗೆ, ಜೊತೆಗೆ ಒಂದು ಬಿಸ್ನೆಸ್ ಆಗುತ್ತೆ ಅನ್ನೋ ಒಂದು ಪರ್ಪಸ್ಸಿಗೋಸ್ಕರ ನಾವೀಗ ಹೊರಗಡೆಯಿಂದ ಮರಿನ ಡೈರೆಕ್ಟ್ ಲೋಡ್ ತರಿಸ್ಬಿಟ್ಟು ನಾವೇ ಇಲ್ಲಿ ಈಗ ಆರ್ಡರ್ ಮಟನ್ನ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು ಈಗ ಹೊಸದಾಗಿ ಇದೆಲ್ಲ ಒಂದು ಶಾಪ್ ಓಪನ್ ಮಾಡಿ ಇದು ಮಾಡಿದೀವಿ. ಇವತ್ತು 8ನೇ ತಾರೀಕು ಪೂಜೆ ಇತ್ತು. ಇವತ್ತು ಬೆಳಿಗ್ಗೆ ಪೂಜೆ ಎಲ್ಲ ಮುಗಿಸಿದೀವಿ ನೀಟಾಗಿ.
ಶಾಪ್ ನೇಮ್ ಏನು?
SKS mutton stall ಅಂತ. ಎಸ್ ಅಂದ್ರೆ ಸೊಪ್ಪಿನಹಳ್ಳಿ, ಕೆ ಅಂತ ಅಂದ್ರೆ ಕುಳ್ಳೇಗೌಡರು ಮೂಲ ಸಂಸ್ಥಾಪಕರು, ಪುರದಮ್ಮ ದೇವಸ್ಥಾನ ಮೂಲ ಸಂಸ್ಥಾಪಕರು ಇದ್ರಲ್ಲ ಕುಳ್ಳೇಗೌಡರು, ನಮ್ಮ ಮುತ್ತಾತ ಅವರು.
ಶ್ರೀಕಂಠೇಗೌಡ,
ಎಸ್ ಅಂತ ಅಂದ್ರೆ ಅವ್ರ ಮಕ್ಕಳು ಶಿವಸ್ವಾಮಿ ಗೌಡ್ರು, ಶ್ರೀಕಂಠೇಗೌಡ್ರು ನಮ್ಮ ತಾತ, ಶಿವನಂಜೇಗೌಡ್ರು, ಶಂಕರೇಗೌಡ್ರು, ಎಲ್ಲರದು ಎಸ್ ಸೀರೀಸ್ ಅಲ್ಲೇ ರಾಜೇಗೌಡ್ರು, ಮೊದಲನೇವ್ರು ಗುರುಸ್ವಾಮಿ ಗೌಡ್ರು, ಎಲ್ಲರದು ಎಸ್ ಇಂದ ಬರುತ್ತೆ.
ಶ್ರೀಕಂಠೇಗೌಡ್ರು, ರಾಜೇಗೌಡ್ರು,
ಮೊದಲನೇವ್ರದ್ದು ಜಿ ಬರುತ್ತೆ ಗುರುಸ್ವಾಮಿ ಗೌಡ್ರು, ಲಾಸ್ಟ್ನೇವ್ರದ್ದು ರಾಜೇಗೌಡ ಆರ್ ಬರುತ್ತೆ.
ಜಿ ಆರ್ ಬರೋದು ಮೇಕೆ.
ಇನ್ ನಮ್ಮ ತಾತ ಅವರೆಲ್ಲರದು ಎಸ್ ಇಂದಲೇ ಸ್ಟಾರ್ಟ್ ಆಗುತ್ತೆ.
ಹಾಂ
ಸೊ ಹಂಗಾಗಿ ನಮ್ದು SKS ಅಂತ ನಮ್ದು ನೇಮ್ ಬ್ರ್ಯಾಂಡ್ ಇಟ್ಕೊಂಡಿದೀವಿ.
ಹಾಂ
ಮಟನ್ ಸ್ಟಾಲ್ ಅಂತ ಹೇಳ್ಬಿಟ್ಟು ನಾವು ಅಂಗಡಿ ನೇಮ್ ಇಟ್ಟಿದೀವಿ.
ಹ್ಞೂ
ನೀವು ಬನ್ನಿ ನೋಡ್ಬೋದು. ಶಿವಕುಮಾರ್ ಅಂತ ಹೇಳ್ಬಿಟ್ಟು ಈಗ ಇಲ್ಲಿದೆಲ್ಲ ಮ್ಯಾನೇಜ್ಮೆಂಟ್
ಹಾಂ
ನೀನು ಬಾಯಿ ಮರಿ ಹೊಡಿಬೇಕಾರೆ ಇವ್ರನ್ನ ಕರ್ಕೊಂಡು ಹೋಗ್ರಿ ಅಂತ ಹೇಳೋದು.
ಎಲ್ಲದನ್ನು ನೋಡ್ಕತಾನೆ.
ಹ್ಞೂ
ಈಗ ಇಲ್ಲಿ ಏನೇ ಇದು ಆರ್ಡರ್ ಗೀಡ್ರು ಮಟನ್, ಮತ್ತೆ ಈಗ ಸಂಡೇ ಏನಾರ ಮಟನ್ ಈಗ ಬಂದ ಪಬ್ಲಿಕ್ಸ್ ಬರ್ತಾರೆ, ನಮ್ಗೊಂದ್ ಕೆಜಿ 2 ಕೆಜಿ 3 ಕೆಜಿ ಬೇಕು ಮಟನ್, 5 ಕೆಜಿ ಬೇಕು ಅನ್ನೋ ಅಂತರ್ ಇರ್ತಾರೆ.
ಅಲ್ಲೆಲ್ಲ ಮರಿ ಹೊಡಿದ್ ದೇವ್ರ ಅಲ್ಲ, ಅಲ್ಲಿ ಮರಿ ಹೊಡಿದ್ ದೇವ್ರ
ಹ್ಞೂ
ಸೊ ಈಗ ತಿಂದೇ ಇರೋ ಅಂತರ್ ಇರ್ತಾರೆ. ಸೊ ಅವ್ರಿಗೆಲ್ಲ ಬೇಕಾಗಿರುತ್ತೆ, ಅವರ ಅರ್ಕೆ ಕೊಡೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅವೆಲ್ಲ.
ಹಾಂ ಹ್ಞೂ
ಸೊ ಅಂಥದಕ್ಕೆಲ್ಲ ಅನುಕೂಲ ಆಗ್ಲಿ ಅನ್ನೋ ಒಂದು ಪರ್ಪಸ್ಗೋಸ್ಕರ ನಾವು ಒಂದು ಶಾಪ್ ಓಪನ್ ಮಾಡಿದ್ವಿ, ಮಟನ್ ಶಾಪ್.
ಹ್ಞೂ
ಸೋಮಣ್ಣ.
ಅದೆಲ್ಲ ಇಲ್ಲಿ ವ್ಯವಹಾರ ಎಲ್ಲ ಇವ್ರು ನೋಡ್ಕತ್ತಾರೆ.
ಶೀಕು ಶಿವಕುಮಾರ್ ಅಂತ ಅವ್ರ ನೇಮು.
ಈಗ ಶಿವಕುಮಾರ್ ಅಂತ.
ಹ್ಮ್.
ನಾವು ಶಾರ್ಟ್ ಅಂಡ್ ಸ್ವೀಟ್ ಆಗಿ ಸೀಕು ಅಂತ ಕರಿತೀವಿ.
ಓಕೆ.
ಇಲ್ಲಿ ಈಗ ನಾವು ಮಟನ್ ಯಾವ ರೀತಿ ಕೊಡ್ತೀವಿ ಏನ್ ಎತ್ತ ಅಂತ ಹೇಳ್ಬಿಟ್ಟು ಒಂದ್ ಎರಡು ಮಾತಲ್ಲಿ ಹೇಳ್ತಾರೆ. ನೀವು ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ತೋರಿಸಿ ಮಟನ್ ನೋಡಿ ಈ ರೀತಿ ಹೈಜಿನಿಕ್ ಆಗಿರುತ್ತೆ.
ಹ್ಮ್
ಕ್ಲೀನಿಂಗ್ ಪರ್ಪಸ್ ನೀವು ಇಲ್ಲಿ ನೋಡ್ಬೋದು, ಎಲ್ಲ ನೀಟಾಗಿ ಅವರು ನೀರನ್ನ ಇದ್ ಮಾಡೋದಕ್ಕಾಗ್ಲಿ ಎಲ್ಲ ಬಾರಿ ನೀಟಾಗಿರುತ್ತೆ.
ಹ್ಮ್
ಅದೇ ಮುಚ್ಚುಮರೆ ಏನಿರಲ್ಲ, ಎಲ್ಲದೂ ಓಪನ್ ಅಪ್ ಆಗಿ ಇರುತ್ತೆ.
ಹ್ಮ್
ಕೆಲವು ಕಡೆ ಎಲ್ಲ ನೀವು ನೋಡ್ತಿರ್ಬೋದು, ಅದು ಕ್ಲೀನಿಂಗ್ ಪರ್ಪಸ್ ನೀಟಾಗಿ ಇಷ್ಟ ಇರಲ್ಲ ಕೆಲವರಿಗೆ. ಸೊ ಹಂಗಾಗಿ ಅದೇ ಉದ್ದೇಶಕ್ಕೋಸ್ಕರ ನಾವಿದನ್ನ ನೀವು ನೋಡ್ತಿರ್ಬೋದು ನೀಟಾಗಿ ಎಲ್ಲ ಪ್ಲಾನ್ ಮಾಡಿದೀವಿ.
ಕ್ಲೀನ್ ಆಗಿರ್ಲಿ ಅನ್ನೋ ಉದ್ದೇಶಕ್ಕೆ ಈ ತರ ಹಾಕ್ಸಿದೀವಿ. ಬೇರೆ ಕಡೆ ಎಲ್ಲ ನೋಡಿದ್ರೆ ಮಟನ್ ಕ್ಲೀನ್ ಆಗೋದ್ ನೋಡಿದ್ರೆ ತಿನ್ನಕ್ ಮನ್ಸ್ ಬರಲ್ಲ.
ಹ್ಮ್ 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 ಹ್ಮ್
ನಾವು ಅದೊಂದು ಉದ್ದೇಶಕ್ಕೋಸ್ಕರ ಜನರಿಗೆ ಸ್ವಚ್ಛತೆ ಫೀಲ್ ಬರ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಡೈಲಿ ಕ್ಲೀನ್ ಆಗ್ತಿರುತ್ತೆ ಇದು.
ಓಕೆ. ಹ್ಮ್ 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 ತೊಳೆಯೋದಕ್ಕೆಲ್ಲ
ಪ್ರತಿದಿನ ಕ್ಲೀನ್ ಆಗ್ತಿರುತ್ತೆ.
ತೊಳೆಯೋದಕ್ಕೆ ಎಲ್ಲದಕ್ಕೂ ಇದು
ಏನ್ ಕಲ್ಲು ಹಾಕ್ಸಿರೋದು ಇದು? ಮಾರ್ಬಲ್ಲ?
ಮಾರ್ಬಲ್
ಇದು ಮಾರ್ಬಲ್. ಇದು ನೆಲಕ್ಕೆ ಇದಾಕ್ಸಿದೀವಿ, ಹಾಸನ್ ಗ್ರೀನು ರಫ್ ಹಾಕ್ಸಿದೀವಿ.
ಹ್ಮ್ ಹ್ಮ್ ಮಾಮೂಲಿ.
ಅಂದ್ರೆ ಈ ಜಿಡ್ಡು ಪಡ್ಡಿ ಇದ್ದಾಗೆಲ್ಲ ಜಾರಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ರಫ್ ಹಾಕ್ಸಿದೀವಿ.
ಬ್ಲ್ಯಾಕಾ? ಹಾಂ, ರಫ್ ಹಾಕ್ಸಿದ್ರ.
ಫುಲ್ ನೀಟಾಗಿ ಪೈಪ್ ಮುಖಾಂತರ ಎಲ್ಲ ಗಲೀಜೆಲ್ಲ ಸೀದಾ ದೂರ ಹೋಗುತ್ತೆ ಚರಂಡಿಗೆ.
ಓಕೆ.
ಹತ್ತದಲ್ಲಿ ಎಲ್ಲೂ ಒಂಚೂರು ಗಲೀಜಿರಲ್ಲ, ಮತ್ತೆ
ಸ್ಮೆಲ್ ಇರಲ್ಲ, ಗಲೀಜಿಲ್ಲ.
ಹಾಂ ಹಾಂ.
ಸ್ಮೆಲ್ ಇರಲ್ಲ.
ಹ್ಮ್
ಮೇಜರ್ ಆಗಿ ಹೈಜೆನಿಕ್ ಆಗಿ ನಾವು ಇದನ್ನ ಶಾಪ್ ಇಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರನೇ ಇಷ್ಟೊಂದು ಆಲ್ಟರ್ನೇಟಿವ್ ಆಗಿ ನೀಟಾಗಿ ಮಾಡಿದೀವಿ.
ಹ್ಮ್ ಓಕೆ, ಡೈಲಿ ಎಲ್ಲ ತೊಳ್ಸೋದು ಆ ಥರದ್ದೆಲ್ಲ?
ಡೈಲಿ ವಾಶ್ ಆಗ್ತಿರುತ್ತೆ.
ಡೈಲಿ ಡೈಲಿ ತೊಳಿತಾ ಇರೋದು. ಆಗಾಗ್ಲೇನೆ ಒಂದು ಮರಿ ಕ್ಲೀನ್ ಆದಾಗ್ಲೇನೆ ಒಂದ್ಸತಿ ವಾಶ್ ಆಗ್ತಾ ಇರುತ್ತೆ, ಆಗಾಗ ನೀರು ಹೊಡಿತಾನೆ ಇರ್ತಾರೆ.
Okay okay.
ಇಲ್ಲೇನು ಯಾವುದೇ ತರದ ಗಲೀಜು ಅದು ಇದು ಏನಿರಲ್ಲ, ಎಲ್ಲ ಬಾರಿ ನೀಟಾಗಿ ಇದ್ ಮಾಡ್ತಾರೆ.
ಹ್ಮ್ ಹ್ಮ್
ಮತ್ತೆ ತಲೆಕಾಲ ಸೀದು ಅದನ್ನ ಜುಂಗಾಕಿ ಎಲ್ಲ ತೊಳೆದು ಇದ್ ಮಾಡಿ ಫುಲ್ ನೀಟಾಗಿ ಒಂಚೂರು ಕೂದಲು ಪಾದಲು.
ಹಾಂ.
ನಾವ್ ಯಾವ ರೀತಿ ಅಂತಂದ್ರೆ ಬೋಟಿನ ತೊಳೆದು ಕೊಡ್ತೀವಿ, ಬಿಸಿನೀರಿಗೆ ಹಾಕೊಂಡು ಕ್ಲೀನ್ ಮಾಡ್ಕೊಳ್ಳೋದು ಭಟ್ರುಗಳು ಅವ್ರ ಕೆಲಸ ಅದ್ ಮಾಡ್ಕೋತಾರೆ.
Okay.
We neat sambar piece cutting ಆಗುತ್ತೆ.
ಹಾಂ.
ಸಾಂಬಾರ್ ಪೀಸು ಕೆಲವು ಚಾಪ್ಸಿಗೆ ಬೇಕು ಅಂದ್ರೆ ದಪ್ಪ ಹೊಡ್ಸ್ಕೊತಾರೆ.
ಓಕೆ
ಸಾಂಬಾರ್ ಪೀಸಿಗೆ ಏನ್ ಮಾಮೂಲಿ ಹೊಡಿಬೇಕು ಆ ತರದೊಂದು ಪೀಸು ಹೊಡ್ಕೊಡ್ತೀವಿ. ಈಗ ನಾವು ಈಗ ಒಂದು ಮದುವೆ ಬೀಗರು ಕಾರ್ಯ ಇರ್ಬೋದು, ಒಂದು ಬರ್ತಡೇ ಫಂಕ್ಷನ್ ಇರ್ಬೋದು, ಶುಭ ಸಮಾರಂಭಗಳು ಇರ್ಬೋದು, ಅಥವಾ ತಿಥಿ ಕಾರ್ಯ ಇರ್ಬೋದು, ಇಲ್ಲ ಒಂದು ದೇವರ ಹರಕೆ ಫಂಕ್ಷನ್ ಇರ್ಬೋದು, ಯಾವ್ದಕ್ಕಾದ್ರೂ ನಾವು ಆರ್ಡರ್ ಮಟನ್ ಕೊಡ್ತೀವಿ.
ಓಕೆ. ಹ್ಮ್ ಹ್ಮ್ ಓಕೆ.
450 ರೂಪಾಯಿ ತಲಕಾಲ್ ಬೋಟಿ ಮಟನ್ ನಾವು ಕೊಡ್ತೀವಿ ಕ್ವಿಂಟಾಲ್ ಗಟ್ಟಲೆ.
ಅಂದ್ರೆ ಇಲ್ಲಿ ಪುರ್ದಮ್ಮಂಗೆ ಹರಕೆ ಬರೋರು ಅಷ್ಟೇ ಅಲ್ದಲೆ ಹೊರ್ಗಡೆ ಫಂಕ್ಷನ್ ಇರೋರು ತಗೋಬೋದಾ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ?
ಹೊರಗಡೆ ಫಂಕ್ಷನ್ ಇರೋರು ಈಗ ಸುತ್ತಮುತ್ತ ಹಳ್ಳಿಲಿ ಈಗ ಒಂದು ತಿಥಿ ಕಾರ್ಯ ಆಯ್ತು, ಅಥವಾ ಒಂದು ಹೊಸ್ಕೆ, ಬೀಗ್ರೂಟ, ಬರ್ತ್ಡೇ ಪಾರ್ಟಿ, ನಾಮಕರಣ, ಈ ತರದ ಯಾವುದೇ ತರದವಾದ್ರೂ ಅದಕ್ಕೆಲ್ಲ ಮಟನ್ನ ನಾವು ಸಪ್ಲೈ ಕೊಡ್ತೀವಿ.
ಹ್ಮ್ ಓಕೆ.
ಇಲ್ಲಿ ನೀಟಾಗಿದೆ. ಕೆಲವರು ಹೇಳ್ತಾರೆ ನಮಗೆ ಅಲ್ಲಿಗೆ ತಂದು ಕಟ್ ಮಾಡ್ಕೊಡಿ ಹಾಗೆ ಹೀಗೆ ಅಂತಾರೆ. ಅಲ್ಲಿ ಒಂದು ಸವಲತ್ತುಗಳು ಕರೆಕ್ಟಾಗಿ ಇರಲ್ಲ, ನೀಟ್ ಮೇಂಟೈನ್ ಆಗಲ್ಲ.
ಹ್ಮ್ ಓಕೆ
ಅಲ್ಲಿ ಹೋಗ್ಬಿಟ್ಟು ನಾವು ನೆಲದಲ್ಲಿ ಟಾರ್ಪಲ್ ಹಾಕೊಂಡು ಕಟಿಂಗ್ ಮಾಡೋದು ಮಟನ್ ಮಣ್ಣಾಗತ್ತೆ, ಇದಾಗುತ್ತೆ. ಸೊ ಆ ಉದ್ದೇಶಕ್ಕೋಸ್ಕರನೇ ಇಲ್ಲಿ ಹೈಜೆನಿಕ್ ಆಗಿ ಮಾಡಿರೋದು.
ಓಕೆ. ಆರ್ಡರ್ ಇಲ್ಲಿಂದಲೇ ಹೋಗುತ್ತೆ. ಅವರು ನೀವು ಕಟ್ ಮಾಡುವಾಗೆಲ್ಲ ಖುದ್ದಾಗಿ ನಿಂತ್ಕೊಂಡು ನೋಡ್ಕೋಬೋದಾ ಕಸ್ಟಮರ್ಸ್?
ಇಲ್ಲಿಂದಲೇ ಹೋಗುತ್ತೆ. ಓ, ಏನ್ ತೊಂದ್ರೆ ಇಲ್ಲ, ಖುದ್ದಾಗಿ ನಿಂತ್ಕೊಂಡು ನೋಡ್ಕೋಬಹುದು.
ಓಕೆ, ಎಲ್ಲ ಓಪನ್ ಇಟ್ಟಿದ್ದೀರಾ?
ಎಲ್ಲ ಓಪನ್ ಆಗಿ ಇಟ್ಟಿದೀವಿ.
ಓಕೆ, CCTV ಕ್ಯಾಮ್ರಾನು ಹಾಕ್ಸಿದ್ರಲ್ಲ.
ಆಮೇಲೆ ಮುಖ್ಯ ಉದ್ದೇಶ ಅಂದ್ರೆ ಇಲ್ಲಿ ಬರೋ ಭಕ್ತಾದಿಗಳಿಗೆ ಅನುಕೂಲ ಆಗ್ಲಿ ಅನ್ನೋ ತರಕ್ಕೆ.
ಓಕೆ.
ಈಗ ಸಂತೆಗೆ ಹೋಗಿ ಕೆಲವ್ರಿಗೆ 3 ದಿನ ಮುಂಚೆನೆ ತಗೊಬಂದು ಅದಕ್ಕೆ ಗೂಡ್ಸ್ ಗಾಡಿ ಮಾಡಿ ಅದಕ್ಕೆಲ್ಲ ಎಕ್ಸ್ಟ್ರಾ ಎಕ್ಸ್ಪೆನ್ಸಸ್ ಜಾಸ್ತಿ ಆಗುತ್ತೆ.
ಹ್ಮ್.
ಹಾಗಾಗಿ ಸಂತೆ ರೇಟಿಗೆ ಇಲ್ಲೇ ಸಿಗೋ ತರ ಮಾಡಿದ್ರೆ ಭಕ್ತಾದಿಗಳಿಗೆ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಇಲ್ಲಿ ಮಾಡಿದೀವಿ.
ಓಕೆ, ಒಳ್ಳೇದಾಗ್ಲಿ ಮೂರು ಜನಕ್ಕೂ.
ರೇಟು ಈಗ ನಾವು ಈಗ ಆಡಿನ ಮಟನ್ನು ತಲಕಾಲ್ ಬೋಟಿ ಆದ್ರೆ 450 ರೂಪಾಯಿ ನಾವು ಕೊಡ್ತೀವಿ.
ಓಕೆ.
ಇನ್ ಕೇಸು ಈಗ ಬರೀ ಲೂಸ್ ಮಟನ್ ಕೇಳ್ತಾರೆ, 1 kg 2 kg 5 kg ಈ ತರ ಭಾನುವಾರ ದಿವಸ ಜನ ರಶ್ ಇದ್ದಾಗ ಲೋಡ್ ಕೇಳ್ತಾರೆ.
ಹ್ಮ್
ಅದಿದ್ರೆ ತರಾವರಿ ಇರುತ್ತೆ, 500 550 600 ರೂಪಾಯಿ ಈ ತರ ಮಟನ್ ರೇಟ್ ಇರುತ್ತೆ.
ಹ್ಮ್ ಹ್ಮ್.
ಮರಿ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ.
ನಮಗೆ ಕಮ್ಮಿ ರೇಟಲ್ಲಿ ನಮಗೆ ಬಂದಿದ್ರೆ ನಾವು ಕಮ್ಮಿ ರೇಟಲ್ಲಿ ಹಾಕ್ತೀವಿ.
ಹ್ಮ್ ಹ್ಮ್ ಹ್ಮ್.
ಏನಾದ್ರು ಸ್ವಲ್ಪ ಡಿಮ್ಯಾಂಡ್ ಆಗಿದ್ರೆ ಆಯಾ ರೇಟ್ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಆನ್ ಸ್ಪಾಟ್ ಕಸ್ಟಮರ್ ಬಂದ್ರೆ ಯಾವಾಗಲೂ ಮೇಂಟೆನೆನ್ಸ್ ಬೈ ಶಿವಕುಮಾರ್ ಅಂತ
ಹಾಂ.
ಆಮೇಲೆ ಹರಕೆ ಒಪ್ಸರ್ಗೆ ಜೀವಂತವಾಗಿರೋವನ್ನೇ ಕೊಡ್ತೀವಿ.
Okay okay.
ಹರಕೆ ಒಪ್ಪಿಸ್ಬೋದು.
ಕೆಲವರು ದೇವ್ರಿಗೆ ಒಪ್ಸೋ ಅಂದವ್ರಿಗೆಲ್ಲ ಜೀವಂತವಾಗಿರೋವನ್ನೇ ಕೊಡ್ತೀವಿ.
ದರ್ಶ, ಅಡ್ರೆಸ್ ಹೇಳ್ಬೋದಾ ನೀಟಾಗಿ ಜನಕ್ಕೆ ಅರ್ಥ ಆಗಂಗೆ? ಕೆಳಗಡೆ ದೇವಸ್ಥಾನದ ಹತ್ರ ಬಂದ್ರೆ ಎಲ್ಲಿಗೆ ಬರ್ಬೇಕು, ಏನು ಎತ್ತ ಅನ್ಬಿಟ್ಟು?
ಈಗ ನಿಯರ್ ಬಂದು ಪುರದಮ್ಮ ದೇವಸ್ಥಾನ ಪಕ್ಕದಲ್ಲೇ ರೋಡ್ ಸೀದಾ ಮೇಲಕ್ಕೆ ಬರುತ್ತೆ, ಆರ್ಚ್ ಪಕ್ಕದಲ್ಲೇ ಮೇಲಕ್ಕೆ ಬರುತ್ತೆ.
ಆರ್ಚ್.
ಸೀದಾ ಬಂದ್ರೆ ನಮ್ ಜಾಗಕ್ಕೆ ಬರುತ್ತೆ ಬೌಂಡ್ರಿಗೆ.
ಹ್ಮ್. ಹಾ.
ಅದೇ ಜಾಗದಲ್ಲಿ ಲೆಫ್ಟ್ ಸೈಡಿಗೆ ಮೇಲ್ಗಡೆ ಬಂದ್ರೆ ಸಚಿನ್ ಪಾತ್ರೆ ಅಂಗಡಿ ಅಂತ ಅಂಗಡಿ ಇದೆ, ಸರ್ಕಲ್ ಇದೆ.
ಹ್ಮ್
ಅಲ್ಲಿ ಬಂದು ಲೆಫ್ಟ್ ಸೈಡ್ ನೋಡಿದ್ರೆ ನಮ್ಮ ಅಂಗಡಿ ಕಾಣುತ್ತೆ. ಈಗ ನನ್ನ ಹೆಸರು ದರ್ಶನ್ ಅಂತ, 9902315617 ನನ್ನ ನಂಬರು.
ಹ್ಮ್ ಹ್ಮ್ ಹ್ಮ್.
ಶಿವಕುಮಾರ್ ಅಂತ, 9901092409.
ಶಿವಕುಮಾರ್ ಅವರೇ, ಹೇಗೆ ಕಸ್ಟಮರ್ಸಿಗೆ ನೀಟಾಗಿ ಹ್ಯಾಂಡಲ್ ಮಾಡ್ತೀರಾ?
ಮಾಡ್ತೀವಿ ಮಾಡ್ತೀವಿ.
ಹಾ, ನೋಡಕ್ಕೆ ಇವಾಗ ಸೈಲೆಂಟ್ ಆಗಿದ್ದಾನೆ ಸ್ನೇಹಿತರೆ, ವ್ಯಾಪಾರ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾನೆ.
ಅವ್ರ ಬೇಡಿಕೆ ಈಡೇರಿಸ್ತೀವಿ.
ಹಂಗಾಗಿ ನಾವು ಅವನ್ಗೇನೆ ವಹಿಸಿದೀವಿ. ಎಲ್ಲ ಯಾರು ಬಂದ್ಬಿಟ್ಟು ಸಾಲ ಕೊಡಿ ಗೀಲ ಕೊಡಿ ಅಂತ ಎಲ್ಲ ಕೇಳಕ್ ಹೋಗ್ಬೇಡಿ. ಪಾಪ ಕಷ್ಟಪಟ್ಟು ಮೂರ್ ಜನನು ಇನ್ವೆಸ್ಟ್ ಮಾಡ್ಬಿಟ್ಟು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಒಂದು ಬಿಸ್ನೆಸ್ ಅಂದ್ಮೇಲೆ ಅಪ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ. ಅದನ್ನೆಲ್ಲವನ್ನ ಅಡ್ಜಸ್ಟ್ ಮಾಡ್ಕೊಂಡು ಕಷ್ಟಪಟ್ಟು ಮಾಡ್ತಿದ್ದಾರೆ. ಒಳ್ಳೇದಾಗ್ಲಿ.
ಜಾಲಿ ಮರ ಅಂತ ಹೇಳ್ಬಿಟ್ಟು ಬರುತ್ತೆ, ಜಾಲಿ ಮರ ಗೊಂಬಳಿ ಮರ ಅಂತ ಅಂತಾರೆ ಹಳ್ಳಿ ಕಡೆ ಎಲ್ಲ.
ಓಕೆ. ಹಾ.
ಇದು ಗಟ್ಟಿ ಇರುತ್ತೆ, ಇದು ಎಲ್ಲ ಕಟಿಂಗ್ ನಾರು ಹೇಳಲ್ಲ.
ಹ್ಮ್
ಈಗ ನಾವು ಹೆಚ್ಚು ಕಮ್ಮಿ ಒಂದು 200 ಮರಿ ಕಟ್ಟಾಗಿದ್ದಾವೆ ಇಷ್ಟು ಸವಿಯಕ್ಕೆ.
ಹ್ಮ್ ಹ್ಮ್. ಓಕೆ. ಹಾ ಹಾ.
ಜಾಸ್ತಿ ಸವಿಯಲ್ಲ ಇದು, ಅಂದ್ರೆ ಚಕ್ಕೆ ಬರಲ್ಲ,
ಹ್ಮ್ ಹ್ಮ್ ಹ್ಮ್. ಓಕೆ, ಮಟನ್ಗೆಲ್ಲ ಅಂಟ್ಕೊಳಲ್ಲ.
ಮಟನಿಗೆಲ್ಲ ಅಂಟ್ಕೊಳ್ಳಲ್ಲ. ಸೊ ಹಂಗಾಗಿ ಈ ತರದ ಮರನೇ ದಪ್ಪ ಮರ ಬಲ್ತಿರ್ಬೇಕು.
ಓಕೆ. ಹ್ಮ್.
ಮಿನಿಮಮ್ ಈ ಮರ ಒಂದು 25-30 ವರ್ಷದ ಮೇಲಾಗಿದೆ.
ಹೌದಾ? ಕೊಂಡು ತಂದದ್ದ ಇದೆಲ್ಲ?
ಸುತ್ತಳತೆ ಒಂದು 7 ಅಡಿ, 6.5ರಿಂದ 7 ಅಡಿ ಬರುತ್ತೆ.
ಓಕೆ. ಸ್ನೇಹಿತರೆ, ನನ್ನ ಸ್ವಂತ ತಮ್ಮ, ನಮ್ಮ ಅಪ್ಪಾಜಿ ನಾವಿಬ್ರು ಮಕ್ಕಳು. ನಾನ್ ದೊಡ್ಡವಳು, ಅವ್ನ್ ಚಿಕ್ಕವನು, ನನ್ಗಿಂತ 2 ವರ್ಷ ಚಿಕ್ಕವನು. ಬಟ್ ಹೈಟಲ್ಲಿ ವೆಯ್ಟಲ್ಲೆಲ್ಲ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಅವ್ನು ನನಗೆ ಅಣ್ಣ ಅಂತ ಕಾಣಿಸ್ತಾನೆ.
ಸ್ವಲ್ಪ ನಮ್ಮ ಅಪ್ಪಾಜಿ ಹೋದ್ಮೇಲೆಲ್ಲ ಸ್ವಲ್ಪ ನಮ್ಮ ಮನೆ ವ್ಯವಹಾರ ಇರ್ಬೋದು, ಮತ್ತೆ ತಾಯಿ ಪುರದಮ್ಮಂದು ಕೆಲಸಗಳು ಇರ್ಬೋದು, ಅದನ್ನ ಒಂದು ತುಂಬಾ ನಮ್ಮ ಅಪ್ಪಾಜಿ ಒಂದು ನಮ್ಗೆ ಏನು ಹೇಳೋಗಿದ್ರು ಅದನ್ನ ತುಂಬಾ ಜವಾಬ್ದಾರಿಯುತವಾಗಿ ಎಷ್ಟೇ ಕಷ್ಟ ಆದ್ರೂ ಬಿಡ್ದಂಗೆ ಮಾಡ್ತಿದ್ದಾನೆ. ತಾಯಿ ಪುರದಮ್ಮ ಅವನಿಗೆ ಯಾವಾಗ್ಲೂ ಒಳ್ಳೇದ್ ಮಾಡ್ಲಿ ಅಂತ ನಾನು ಯಾವಾಗ್ಲೂ ಬಯಸ್ತೀನಿ ಕೂಡ. ಭಕ್ತರಿಗೆ ಒಂದು ಹೆಲ್ಪ್ ಆಗ್ಬೇಕು, ಹಾಗೆ ನಮಗೂ ಒಂದು ಅದು ಬಿಸ್ನೆಸ್ ಆಗುತ್ತೆ ಅನ್ನುವಂಥ ಉದ್ದೇಶವನ್ನ ಹೊಂದಿ ಮೊಟ್ಟ ಮೊದಲ ಬಾರಿಗೆ ಪುರದಮ್ಮ ದೇವಸ್ಥಾನದಲ್ಲಿ ಈ ರೀತಿ ಒಂದು ಶಾಪ್ ಆಗಿರೋದು ಅಂತಾನೆ ಹೇಳ್ಬೋದು. ಇನ್ನೇನಾದ್ರೂ ಹೇಳ್ತೀಯಾ?
ಕೆಲವು ಭಕ್ತಾದಿಗಳು ಬರ್ತಾರೆ, ಕೆಲವರು ಸಿಟಿಲಿ ಇರ್ತಾರೆ. ಅವ್ರಿಗೆಲ್ಲ ಈಗ ಹೋಗಿ ಮೇಕೆನ ಸಂತೆಲಿ ತಗೊಬಂದು ತಂದು ಮನೆ ಹತ್ರ ಕಟ್ಕೊಂಡು ಅವರ ಟೈಮಿಂಗಿಗೆ ಸಂತೆ ಆಗಲ್ಲ. ಬೆಳಿಗ್ಗೆ ಹೋಗಿ ತಗೊಬಂದು ಇಲ್ಲಿ ಬಂದು ಮರಿ ಕಡಿಯಕ್ಕಾಗಲ್ಲ. ಅವರು ಇನ್ನೊಂದ್ ದಿವಸ ಒಂದ್ ದಿವಸ ಇದ್ ಮಾಡ್ಬೇಕಾಗತ್ತೆ, ತರಬೇಕಾಗತ್ತೆ, ಮಾಡ್ಬೇಕಾಗತ್ತೆ, ಅದೆಲ್ಲ ರಿಸ್ಕ್ ಇರುತ್ತೆ. ಈಗ ಇಲ್ಲೇ ಸಿಗೋದ್ರಿಂದ ಏನಾಗುತ್ತೆ, ಅವ್ರಿಗೆ ತಲೆಬಿಸಿ ಇರಲ್ಲ. ನಮಗೆ ಫೋನ್ ಮಾಡಿ ಹೇಳಿ ಅವರು ಬುಕಿಂಗ್ ಬರ್ಸಿ ನಮಗೆ ಅಡ್ವಾನ್ಸ್ ಕೊಟ್ರೆ ನಾವ್ ಎಂಟ್ರಿ ಮಾಡ್ಕೊಂಡಿರ್ತೀವಿ. ಅವ್ರ ಟೈಮಿಂಗ್ಸು, ಅವ್ರ ಯಾವ ಡೇಟು ಯಾವ ಟೈಮಿಂಗ್ಸ್ ಅಂದ್ರೆ ಆ ಟೈಮಿಂಗ್ಸಿಗೆ ನಾವು ಹುಡುಗರುಗಳಿಗೂ ಹೇಳ್ತೀವಿ, ಅವ್ರು ರೆಡಿ ಇರ್ತಾರೆ, ಬಂದು ಮಟನ್ ಕಟ್ ಮಾಡಿಸ್ಕೊಂಡು ತಗೊಂಡು ಹೋಗ್ಬೋದು.
ಮರಿಗಳೇನ್ ನಾಟಿ ಮರಿಗಳು ಸಿಗುತ್ತಾ ಹೆಂಗೆ?
ಈಗ ನಾಟಿ ಮರಿನೂ ಸಿಗುತ್ತೆ ಲೋಕಲ್, ಅದಕ್ಕೆ ರೇಟ್ ಕಾಸ್ಟ್ ಜಾಸ್ತಿ ಇರುತ್ತೆ. ಮಟನ್ 700 ರೂಪಾಯಿ, 750 ರೂಪಾಯಿ ರನ್ ಆಗುತ್ತೆ.
ಓಕೆ.
ಏನು ಅಂದ್ರೆ ವೆರೈಟಿ ಮೇಲೆ ರೇಟು ಡಿಪೆಂಡ್ ಅಪಾನ್ ಆಗುತ್ತೆ.
ಓಕೆ.
ಕೆಲವು 400, 420 ರೂಪಾಯಿಗೂ ಕೊಡೋದಿದೆ, 450 ರೂಪಾಯಿ ಒಳ್ಳೆ ಮಟನ್ 450 ರೂಪಾಯಿ ಕೊಡೋದಿದೆ.
ಹ್ಮ್ ಹ್ಮ್ ಹ್ಮ್
ತಲೆಕಾಲು ಬೋಟಿ ನಾನು ಹೇಳ್ತಿರೋದು. ಇನ್ನ ಅದೇ ಮಟನ್ ಅಲ್ಲಿ ಅವರಿಗೆ ಬರೀ ಮಟನ್ ಬೇಕು, ನಮಗೆ ತಲಕಾಲು ಬೋಟಿ ಏನು ಬೇಡ ಅಂತಂದ್ರೆ 500 ರೂಪಾಯಿ ಇದೆ, 550 ಇದೆ, 600 ರೂಪಾಯಿನೂ ಇದೆ.
ಓಕೆ.
ಇನ್ನು ನಾಟಿ ಮರಿ ಅಂದ್ರೆ 700, 750, 800 ರೂಪಾಯಿ ರೇಂಜ್ ಹೋಗುತ್ತೆ.
ಈ ಕಡೆ ನೋಡಿ, ಇಲ್ಲೆಲ್ಲ ಕಾಂಪೌಂಡ್ ರೀತಿ ಎಲ್ಲ ಹಾಕಿದ್ರಲ್ಲ. ಈ ಪುರದಮ್ಮನ ದೇವಸ್ಥಾನದ ಹತ್ರ ನಿಮಗೆ ಗೊತ್ತಿರಂಗೆ ನಾಯಿಗಳ ಸಂಖ್ಯೆ ಬಹಳ ಇದೆ ಅಲ್ವಾ, ಅವೆಲ್ಲ ಒಳಗ್ ಬರಬಾರ್ದು ಅಂದ್ಬಿಟ್ಟು ಈ ರೀತಿ ಗೇಟ್ನ ವ್ಯವಸ್ಥೆ ಮಾಡಿಸಿ. ನೋಡಿದ್ರಲ್ಲ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳೊಂದಿಗೆ ತ್ರಿವೇಣಿ.